ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Madappa D S, K H P S Porgal ಶಾಲೆಯಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಈ ತರಗತಿಯಲ್ಲಿ ನಾವು ಏಳನೇ ತರಗತಿಯ ಭಾಗ ಒಂದು, ಅಧ್ಯಾಯ ನಾಲ್ಕು, ಹದಿನೆಂಟನೇ ಶತಮಾನದ ಭಾರತ, ಸಾಮಾನ್ಯ ಶಕ ಸಾವಿರದ ಏಳ್ನೂರ ಏಳರಿಂದ ಸಾವಿರದ ಏಳ್ನೂರ ಐವತ್ತೇಳು ಈ ಪಾಠವನ್ನು ನಾವು ನೋಡೋಣ. ಈ ಪಾಠದಲ್ಲಿ ಬರುವಂತಹ ಪ್ರಮುಖ ಅಂಶಗಳು ಯಾವುವು ಅಂತ ಹೇಳಿದ್ರೆ, ಪೀಠಿಕೆ ಭಾಗ, ಮರಾಠರ ಪ್ರಾಬಲ್ಯ, ಮರಾಠರ ಪ್ರಮುಖ ಪೇಶ್ವೆಗಳು, ಕರ್ನಾಟಕ ಯುದ್ಧಗಳು, ಯುದ್ಧಗಳ ಕಾರಣಗಳು, ಫ್ರೆಂಚರ ಸೋಲಿಗೆ ಕಾರಣಗಳು, ಬಂಗಾಳದಲ್ಲಿ ಇಂಗ್ಲಿಷರ ಆಡಳಿತ ಆರಂಭ, ಪ್ಲಾಸಿ ಕದನ, ಪ್ಲಾಸಿ ಕದನದ ಪರಿಣಾಮಗಳು. ಪಾಠದ ಪ್ರಾರಂಭದಲ್ಲಿ ಈ ಮೊಘಲ್ ಸಾಮ್ರಾಜ್ಯ ತುಂಬಾ ಪ್ರಸಿದ್ಧಿಯನ್ನ ಪಡೆ ಪಡೆದಿದ್ದದ್ದು. ಮಧ್ಯಕಾಲೀನ ಭಾರತ ಇತಿಹಾಸದಲ್ಲಿ ಮೊಘಲ್ ಸಾಮ್ರಾಜ್ಯ ಪ್ರಸಿದ್ಧಿಯನ್ನ ಪಡೆಯುತ್ತೆ. ಏನು ಔರಂಗಜೇಬ್ ಬಂದಂತಹ ಅರಸರುಗಳು ಯಾರು ಅಷ್ಟು ಸಾಮರ್ಥ್ಯರಾಗಲಿಲ್ಲ. ಈ ಸಮಯವನ್ನು ಸದುಪಯೋಗಪಡಿಸಿಕೊಂಡಂಥದ್ದು ಪರ್ಷಿಯನ್ ನಾದಿರ್ ಶಾ ಮೊಘಲ್ ಸಾಮ್ರಾಜ್ಯದ ಮೇಲೆ ಯುದ್ಧವನ್ನ ಮಾಡಿ ಅಪಾರ ಸಂಪತ್ತನ್ನ ಪಡೆದುಕೊಳ್ಳುವುದರ ಜೊತೆಗೆ ಮಯೂರ ಸಿಂಹಾಸನ ಹಾಗೂ ಏನು ಕೊಹಿನೂರು ವಜ್ರವನ್ನು ಕೂಡ ತೆಗೆದುಕೊಂಡು ಹೋಗ್ತಾನೆ. ಇವನಾದ ನಂತರ ಆಫ್ಘನ್ ದೊರೆಯು ಕೂಡ ಇವರ ಮೇಲೆ ದಾಳಿ ಮಾಡಿ ಮೊಘಲ್ ಸಾಮ್ರಾಜ್ಯ ಅವನತಿ ಕಡೆ ಹೋಗುತ್ತೆ. ಈ ಸಂದರ್ಭದಲ್ಲಿ ಏನು ಆ ಶಿವಾಜಿ, ಮರಾಠರ ಸಾಮ್ರಾಜ್ಯ ಸ್ಥಾಪಕ ಶಿವಾಜಿ ಕೂಡ ಈ ಮೊಘಲ್ ಸಾಮ್ರಾಜ್ಯ ಹಾಗೂ ಬಹುಮನಿ ಸಾಮ್ರಾಜ್ಯ ಉತ್ತಮ ಮಟ್ಟದಲ್ಲಿದ್ದಾಗ ಅಧಿಕಾರಕ್ಕೆ ಬಂದವರೇ ಈ ಶಿವಾಜಿ. ಶಿವಾಜಿಗೆ ಸಹಾಯ ಮಾಡಲು ಇದ್ದಂತಹ ಒಂದು ಮಂತ್ರಿಮಂಡಲ ಏನು ಅಂದ್ರೆ ಅಷ್ಟಪ್ರಧಾನರೆಂಬ ಎಂಟು ಜನ ಮಂತ್ರಿಗಳು. ಇವರಲ್ಲಿ ಪೇಶ್ವೆಯವರು ಪ್ರಮುಖವಾದವರು. ಈ ಇತಿಹಾಸಕಾರರು ಹದಿನೆಂಟನೇ ಶತಮಾನವನ್ನ ಮರಾಠರ ಪರಮಾಧಿಕಾರದ ಕಾಲ ಅಂತ ಕೂಡ ಕರೀತಾರೆ. ಈ ಮರಾಠರು ಪೇಶ್ವೆ ಪೇಶ್ವೆಯವರ ನೇತೃತ್ವದಲ್ಲಿ ಭಾರತವನ್ನು ಬೃಹತ್ ರಾಜಕೀಯ ಮಿಲಿಟರಿ ಶಕ್ತಿಯಾಗಿ ಹೊರಹೊಮ್ಮುತ್ತಾರೆ. ಇಲ್ಲಿ ಪೇಶ್ವೆ ಅಂದ್ರೆ ಮರಾಠರ ಪ್ರಧಾನಮಂತ್ರಿ. ಅಂದ್ರೆ ರಾಜರು ದುರ್ಬಲ ಆದ್ದರಿಂದ ಪೇಶ್ವೆಗಳೇ ಆಳ್ವಿಕೆ ನಡೆಸ್ತಾ ಇರ್ತಾರೆ. ಸುಮಾರು ನೂರು ವರ್ಷಗಳ ಕಾಲ ಸಾಮಾನ್ಯ ಶಕ ಸಾವಿರದ ಏಳ್ನೂರ ಹದಿಮೂರರಿಂದ ಸಾವಿರದ ಎಂಟುನೂರ ಹದಿನೆಂಟರವರೆಗೆ ಏಳು ಮಂದಿ ಪೇಶ್ವೆಯರು ದಖನ್ ಹಾಗೂ ಉತ್ತರ ಭಾರತ ಉತ್ತರ ಭಾರತದ ಕಡೆ ಪ್ರ ಪ್ರದೇಶವನ್ನು ಆಳ್ತಾರೆ. ಅದರಲ್ಲಿ ಪ್ರಮುಖ ಮೂರು ಪೇಶ್ವೆಗಳು ಯಾರು ಅಂತ ಹೇಳಿದ್ರೆ, ಈ ಒಂದನೇ ಬಾಲಾಜಿ ವಿಶ್ವನಾಥ್. ಈ ಬಾಲಾಜಿ ವಿಶ್ವನಾಥ ಸಾವಿರದ ಏಳ್ನೂರ ಹದಿಮೂರು ಇಪ್ಪತ್ತರಲ್ಲಿ ಅವಧಿಯಲ್ಲಿ ಬಂದವನು. ಇವನು ಮೊಘಲ್ ಚಕ್ರವರ್ತಿಯಲ್ಲಿ ಆ ಒಂದು ದಿಲ್ಲಿಯ ಒಪ್ಪಂದವನ್ನ ಮಾಡ್ಕೊತಾನೆ. ಇದರ ಪರಿಣಾಮವಾಗಿ ದಕ್ಕನಿನ ಆರು ಸಭಾ ತೆರಿಗೆ ವಸೂಲಿ ಮಾಡುವ ಹಕ್ಕನ್ನು ಪಡ್ಕೋತಾನೆ. ಇವನಾದ ನಂತರ ಬಂದವನೇ ಒಂದನೇ ಬಾಜಿರಾವ್. ಇವನ ಕಾಲಾವಧಿ ಸಾವಿರದ ಏಳ್ನೂರ ಇಪ್ಪತ್ತರಿಂದ ಸಾವಿರದ ಏಳ್ನೂರ ನಲವತ್ತು. ಇವನು ತುಂಬಾ ರಾಜನೀತಿ ನಿಪುಣನಾಗಿರ್ತಾನೆ. ಇವನಿಗೆ ಇಪ್ಪತ್ತು ವಯಸ್ಸಾಗಿರುತ್ತೆ. ಈ ಸಂದರ್ಭದಲ್ಲಿ ಹ್ಮ್ ಒಂದನೇ ಬಾಜಿರಾವ್ ಒಂದು ಯೋಜನೆಯನ್ನ ಹಾಕೋತಾನೆ. ಈ ಯೋಜನೆಯಲ್ಲಿ ಅವನು ಹೈದರಾಬಾದ್ ಮೇಲೆ.
ಮಾಳ್ವ, ಗುಜರಾತ್ ಮತ್ತು ಬುಂದೇಲ್ಖಂಡಗಳನ್ನ ವಶಪಡಿಸ್ಕೊತಾನೆ. ಬಾಜಿರಾವನ ಪ್ರಮುಖ ಸಾಧನೆ ಏನು ಅಂತ ಹೇಳಿದ್ರೆ, ಉತ್ತರ ಭಾರತ ಕಡೆ ಹೋಗಿದ್ದು, ಬಿಲ್ಲೆ ಕಡೆ ಸೇನಾ ಸಮಾನ ಸಮೇತನಾಗಿ ಎರಗಿದ್ದು ಇವನನ್ನ ಎರಡನೇ ಶಿವಾಜಿ ಅಂತ ಕರೀತಾರೆ. ಇವನಾದ ನಂತರ ಬಂದವನು ಈ ಬಾಲಾಜಿ ಬಾಜಿರಾವ್. ಈ ಬಾಲಾಜಿ ಬಾಜಿರಾವ್ ಏನಂತ ಹೇಳಿದ್ರೆ ಈ ಪ್ರಮುಖ ಪೇಶ್ವೆ ಆಗಿರ್ತಾನೆ. ಇವನು ಉತ್ತರ ಭಾರತ ಹಾಗೂ ದಕ್ಷಿಣ ಭಾರತ ಕಡೆ ಮರಾಠರ ಸಾಮ್ರಾಜ್ಯವನ್ನ ವಿಸ್ತರಿಸಬೇಕಂತ ಮಹತ್ವಾಕಾಂಕ್ಷೆಯನ್ನು ಹೊಂದಿರುವಂತಹ ಪೇಶ್ವೆ ಇವನು ಬಾಲಾಜಿ ಬಾಜಿರಾವ್. ಉತ್ತರದಲ್ಲಿ ಪಂಜಾಬ್, ಪೂರ್ವದಲ್ಲಿ ಒರಿಸ್ಸಾ, ದಕ್ಷಿಣದಲ್ಲಿ ತಮಿಳುನಾಡಲ್ಲಿ ಏನು ಆಡಳಿತವನ್ನು ನಡೆಸಿ, ಉತ್ತರದಲ್ಲಿ ಪಂಜಾಬ್ನಲ್ಲಿ ಕೂಡ ಏನು ಇವನ ಸಾಮ್ರಾಜ್ಯವನ್ನು ವಿಸ್ತರಿಸುವಾಗ ಏನು ಈ ಆಫ್ಘಾನ್ ದೊರೆ ಅಹಮದ್ ಶಾ ಅಬ್ದಾಲಿ ಜೊತೆ ಮೂರನೇ ಪಾನಿಪತ್ ಕದನದಲ್ಲಿ ಸೋತು ಮರಾಠರು ಅವನತಿ ಕಡೆ ಹೋಗ್ತಾರೆ. ಈ ಸಂದರ್ಭದಲ್ಲಿ ಮರಾಠರ ಅವನತಿ ಪ್ರಾರಂಭವಾಗುತ್ತೆ. ನಂತರ ಈ ಬ್ರಿಟಿಷರು ಕರ್ನಾಟಕ ಯುದ್ಧಗಳನ್ನ ಹಮ್ಮಿಕೋತಾರೆ. ಅಂದ್ರೆ ಇದರಲ್ಲಿ ಮೊಘಲ್ ಪ್ರಾಂತ್ಯ ಒಂದು ಕರ್ನಾಟಕ ಅಂತ ಒಂದು ಪ್ರಾಂತ್ಯ ಇರುತ್ತೆ. ಅಂದ್ರೆ ಅದು ಒಂದು ಕೋ ಕೋರಮಂಡಲ ತೀರ. ಅಂದ್ರೆ ಇದರಲ್ಲಿ ತಮಿಳುನಾಡು, ಆಂಧ್ರ ಪ್ರದೇಶದ ಕರಾವಳಿ ತೀರಗಳನ್ನ ಇಲ್ಲಿ ಕರ್ನಾಟಕ ಅಂತ ಕರೀತಾರೆ. ಯುರೋಪಿನರ ಇದರ ಹಿನ್ನಾಡನ್ನ ಕರ್ನಾಟಕ ಅಂತ ಕರೀತಾರೆ. ಯಾಕೆ ಕರ್ನಾಟಕ ಯುದ್ಧಗಳು ಬಂತು? ಆರ್ಕಟಲ್ಲಿ ಒಬ್ಬ ನವಾಬ ಇರ್ತಾನೆ, ಅವನು ಸತ್ತೋಗ್ಬಿಡ್ತಾನೆ. ಆರ್ಕಟ್ ನವಾಬಗಿರಿಗೆ ಅಲ್ಲಿ ಏನು ಗೊಂದಲ ಉಂಟಾದಾಗ ಚಂದಾ ಸಾಹೇಬ್ ಫ್ರೆಂಚರ ಸಹಾಯ ಪಡಿತಾನೆ, ಮೊಹಮ್ಮದ್ ಅಲಿ ಇಂಗ್ಲಿಷರ ಸಹಾಯ ಬೇಡಿ ಹೋಗ್ತಾನೆ. ಸೊ ಇದರಿಂದ ಇವರ ರಾಜಕೀಯ ಶಕ್ತಿಗಳು ಮಧ್ಯಪ್ರವೇಶದಿಂದ ಕರ್ನಾಟಕ ಯುದ್ಧಗಳು ಪ್ರಾರಂಭ ಆಗುತ್ತೆ. ಮೊದಲನೇ ಕರ್ನಾಟಕ ಯುದ್ಧ ಸಾವಿರದ ಏಳ್ನೂರ ನಲವತ್ತಾರು ನಲವತ್ತೆಂಟರಲ್ಲಿ ನಡೆದು ಇದರಲ್ಲಿ ಫ್ರೆಂಚರು ಗೆದ್ರು ಎಕ್ಸಲಾ ಚಾಪಲ್ ಒಪ್ಪಂದದೊಂದಿಗೆ ಕೊನೆಗೊಳ್ಳುತ್ತೆ. ಎರಡನೇ ಕರ್ನಾಟಕ ಯುದ್ಧದಲ್ಲಿ ಬ್ರಿಟಿಷರು ಗೆದ್ರು. ಕೊನೆಗೆ ಇವರು ಆರ್ಕಾಟ್ನಲ್ಲಿ ಬ್ರಿಟಿಷರು, ಹೈದರಾಬಾದ್ನಲ್ಲಿ ಫ್ರೆಂಚರು ತಮ್ಮ ಸ್ವಾಮ್ಯತೆಯನ್ನು ಭದ್ರಪಡಿಸ್ಕೊತಾರೆ. ಈ ಮೂರನೇ ಕರ್ನಾಟಕ ಯುದ್ಧ ಬ್ರಿಟಿಷರು ಗೆದ್ದು ಸಂಪೂರ್ಣವಾಗಿ ಫ್ರೆಂಚರನ್ನ ಸೋಲಿಸ್ತಾರೆ. ಸೊ ಇದರಲ್ಲಿ ಬ್ರಿಟಿಷರು ಪ್ರಬುದ್ಧರಾಗ್ತಾರೆ. ಹಾಗಾದ್ರೆ ಈ ಬ್ರಿಟಿಷರು ಈ ರೀತಿ ಸೋಲನ್ನು ಉಂಡಂತಹ ಫ್ರೆಂಚರು ಸೋಲುವುದಕ್ಕೆ ಏನು ಕಾರಣಗಳು ಅಂತ ಹೇಳಿದ್ರೆ ಅದಕ್ಕೆ ಹಲವಾರು ಕಾರಣಗಳನ್ನು ನಾವು ನೋಡ್ತೀವಿ. ಫ್ರೆಂಚರಲ್ಲಿ ಸಹಕಾರ ಇರಲಿಲ್ಲ, ಜಗಳಾಡ್ತಾ ಇದ್ರು. ಆದರೆ ಬ್ರಿಟಿಷರಲ್ಲಿ ಸಹಕಾರ ಇತ್ತು. ಇಂಗ್ಲಿಷ್ ನೌಕೆ ಪಡೆಗಿಂತ ಫ್ರೆಂಚ್ ನೌಕಾಪಡೆ ತುಂಬಾ ಅಷ್ಟು ಸಾಮರ್ಥ್ಯವುಳ್ಳದ್ದಾಗಿರಲಿಲ್ಲ. ಇಂಗ್ಲಿಷ್ ಅಧಿಕಾರಿಗಳು ಏನು ಈಸ್ಟ್ ಇಂಡಿಯಾ ಕಂಪನಿ ಖಾಸಗಿಯಾಗಿದ್ದರೆ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಸರ್ಕಾರಿ ಸ್ವಾಮ್ಯದಾಗಿತ್ತು. ಫ್ರೆಂಚರು ವ್ಯಾಪಾರವನ್ನು ನಿರ್ಲಕ್ಷಿಸಿ ರಾಜಕೀಯದ ಕಡೆ ಗಮನ ಕೊಟ್ಟರೆ, ಇಂಗ್ಲಿಷರು ವ್ಯಾಪಾರದ ಕಡೆ ಹೆಚ್ಚು ಗಮನ ಹರಿಸಿದರು. ಸೊ ಈ ರೀತಿಯಾಗಿ ಫ್ರೆಂಚರ ಸೋಲಿಗೆ ಹಲವಾರು ಕಾರಣಗಳು ನೋಡ್ತೀವಿ. ಜೊತೆಗೆ ಈ ಬ್ರಿಟಿಷರು ದಕ್ಷಿಣದ ಜೊತೆಗೆ ಉತ್ತರದಲ್ಲೂ ತಮ್ಮ ಪ್ರಾಬಲ್ಯವನ್ನು ವಿಸ್ತರಿಸುವುದಕ್ಕಾಗಿ ಬಂಗಾಳದ ಕಡೆ ಮುಖ ಮಾಡ್ತಾರೆ. ಇದರಲ್ಲಿ ಮೊಘಲ್ ಸಾಮ್ರಾಜ್ಯ ಅವನತಿ ಕಡೆ ಹೋದಾಗ ಬಂಗಾಳದ ಆಲಿವರ್ ತನಕ ಮೊಘಲ್ ಸಾಮ್ರಾಜ್ಯ ಅವನತಿ ಆಗಲಿದ್ದಾಗ ಸ್ವತಂತ್ರನಾಗ್ತಾನೆ. ಬಂದ ನಂತರ ರಾಜ ಸಿರಾಜುದ್ದೌಲ್ ಇವನು ಯುವಕನಾಗಿರ್ತಾನೆ. ಇವನ ಬಗ್ಗೆ ಅಷ್ಟು ಆಸಕ್ತಿಯನ್ನು ಹೊಂದಿರಲ್ಲ ಬ್ರಿಟಿಷರು. ವ್ಯಾಪಾರಗಳನ್ನ ಮಾಡ್ತಾರೆ. ಇಲ್ಲಿ ಕಲ್ಕತ್ತಾದಲ್ಲಿ ಫೋರ್ಟ್ ವಿಲಿಯಂ ಕೋಟೆಯನ್ನು ಬಲಪಡಿಸ್ತಾರೆ. ಅಲ್ಲದೆ ವ್ಯಾಪಾರದ ರಿಯಾಯಿತಿಗಳನ್ನು ದುರುಪಯೋಗ ಮಾಡ್ಕೋತಾರೆ. ಇಂಗ್ಲಿಷರು ತನ್ನ ಆದೇಶಗಳನ್ನು ಪಾಲಿಸದೆ ತನ್ನ ವೈರಿಗಳೊಡನೆ ಸೇರಿ ಕುತಂತ್ರ ಮಾಡ್ತಾ ಇದ್ದಾರೆ ಅಂತ ತಿಳಿದುಕೊಂಡು ನವಾಬ ಕೋಪಗೊಳ್ತಾನೆ. ಇದರಿಂದ ಅವನೇನ್ ಮಾಡ್ತಾನೆ, ಇಂಗ್ಲಿಷರ ಕೋಟೆಗಳನ್ನ ಸ್ವಾಧೀನ ಪಡಿಸ್ಕೋತಾನೆ. ಇದರಿಂದ ಇಂಗ್ಲಿಷರು ಕೋಪಗೊಂಡು ಸಿರಾಜುದ್ದೌಲನ ಜೊತೆ ಯುದ್ಧ ಮಾಡಲು ಮುಂದೆ ಬರ್ತಾರೆ. ನಂತರ ಪ್ಲಾಸಿ ಕದನ. ನವಾಬ್ ಸಿರಾಜು ಉದ್ದೌಲ್ನ ಏನ್ ಮಾಡ್ತಾನೆ, ಈ ದಾಳಿಯ ವಾರ್ತೆ ಕೇಳಿದ ಮದ್ರಾಸಿನ ಕಂಪನಿ ಅಧಿಕಾರಿಗಳು ಈ ರಾಬರ್ಟ್ ಕ್ಲೈವ್ ನೇತೃತ್ವದಲ್ಲಿ ಕಲ್ಕತ್ತಾಕ್ಕೆ ಸೈನ್ಯವನ್ನ ರವಾನಿಸ್ತಾರೆ. ನೋಡಿ, ಆ ಇವನೇ ಮೀರ್ ಸಿರಾಜುದ್ದೌಲ್ ಮಕ್ಕಳೇ, ಇವನು ಮೀರ್ ಜಾಫರ್. ಇಲ್ಲಿ ಆ ರಾಬರ್ಟ್ ಕ್ಲೈವ್ ಒಂದು ಒಳಸಂಚನ ಮಾಡ್ಕೋತಾನೆ. ಅವನ ಸೇನಾನಿ ಏನು ಸಿರಾಜುದ್ದೌಲನ ಸೇನಾನಿ ಆ, ಮೀರ್ ಜಾಫರ್ ಜೊತೆ ಒಂದು ಒಳಸಂಚನ ರೂಪಿಸಿಕೊಂಡು ಸಿರಾಜುದ್ದೌಲನ ಸೋಲಿಸ್ಬೇಕು ಅಂತ ಯೋಜನೆಯನ್ನು ಹಾಕೋತಾರೆ. ಏನು ಈ ಪ್ಲಾಸಿ ಕದನದಲ್ಲಿ ಸಿರಾಜುದ್ದೌಲ್ ಸೋಲ್ತು ಕೊಲ್ಲಲ್ಪಡ್ತಾನೆ. ಮೀರ್ ಜಾಫರ್ ಬಂಗಾಳದ ನವಾಬನಾಗ್ತಾನೆ. ಈ ಮೀರ್ ಜಾಫರ್ ಬಂಗಾಳದ ನವಾಬನಾಗಿ ಇಪ್ಪತ್ನಾಲ್ಕು ಪರಗಣ ಜಿಲ್ಲೆಯನ್ನ ಜಮೀನ್ದಾರಿ ಹಕ್ಕಾಗಿ ಕೊಡ್ತಾನೆ. ಇದು ಪ್ರಥಮ ಭೂಭಾಗವಾಗುತ್ತೆ ಇಂಗ್ಲಿಷರಿಗೆ. ಇದರಿಂದ ಇಂಗ್ಲಿಷರು ಭಾರತ ದೇಶದಲ್ಲಿ ತಮ್ಮ ಪ್ರಾಬಲ್ಯವನ್ನ ಮುಂದುವರಿಸಿಕೊಂಡು ಹೋಗ್ತಾರೆ. ಈ ಪ್ಲಾಸಿ ಕದನದ ಪರಿಣಾಮಗಳೇನಾಯ್ತು? ಮೀರ್ ಜಾಫರ್ ಬಂಗಾಳ ನವಾಬನಾದ, ಬ್ರಿಟಿಷರ ಕೈಗೊಂಬೆಯಾದ, ಇಪ್ಪತ್ನಾಲ್ಕು ಪರಗಣ ಜಿಲ್ಲೆ ಜಮೀನ್ದಾರ ಹಕ್ಕನ್ನು ಕೊಟ್ಟ. ಕಂಪನಿ ಭಾರತದಲ್ಲಿ ಪ್ರಥಮ ಭೂಭಾಗವಾಗಿತ್ತು. ಹೀಗೆ ಬ್ರಿಟಿಷರು ಒಡೆದು ಆಳುವ ನೀತಿ ಅನುಸರಿಸಿ ಭಾರತ ದೇಶ ತಮ್ಮ ಆಧಿಪತ್ಯವನ್ನು ಸಾಧಿಸ್ತಾರೆ. ಧನ್ಯವಾದಗಳು.